ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಹಾಗೂ jnana sangama ದ ಸದಸ್ಯರಿಗೆಲ್ಲ jnana sangama ಕ್ಕೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, 1996ರಲ್ಲಿ ಜನಿಸಿದಂಥ ಒಬ್ಬ ಹೆಣ್ಮಗಳು ಇತ್ತೀಚೆಗೆ, ಅಂದರೆ ಈಗಷ್ಟೇ ತುಂಬಾ ಕಷ್ಟಪಡ್ತಿದ್ದಾಳೆ. ಹೆಸರು ಬೇಡ. ತಂದೆ ತಾಯಿಗೆ 5 ಜನ ಹೆಣ್ಮಕ್ಳು, ಒಬ್ಬನೇ ಗಂಡ್ಮಗ, ಉತ್ತರ ಕರ್ನಾಟಕದವರು. ಅಷ್ಟೊಂದು ಓದು ಬರಹ ಕಲಿಯದ 5 ಜನ ಹೆಣ್ಮಕ್ಳಲ್ಲಿ ಇವಳು ಮೂರನೆಯವಳು. ತಂದೆ ಕೂಡ ಕೂಲಿ ಮಾಡುವನು, ತಾಯಿ ಅವರಿವರ ಮನೆಯಲ್ಲಿ ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳುವಂಥವ್ರು. ಹೇಗೋ ಅವರೇ ಹೆಗಲಿಗೆ ಬಂದಿರುವಂಥ ಜವಾಬ್ದಾರಿಯನ್ನು ಕಳ್ಕೊಳ್ಬೇಕು ಅಂತ ಯಾರು ಬಂದು ಹೆಣ್ಣು ಕೇಳಿದರೂ ಕೂಡ ಜಾಸ್ತಿ ಯೋಚಿಸದೆ ಮದುವೆ ಮಾಡಿ ಕೊಟ್ಟರು. ಐವರದು ಮದುವೆ ಆಯಿತು. ಒಬ್ಬ ಮಗ ಮಾತ್ರ ಇವಾಗಿನ್ನೂ ಓದ್ತೀನಿ ಓದ್ತೀನಿ ಅಂತಾನೆ ಇವಾಗ ಆತ ಕೂಡ ಅವರಿವರ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾನೆ. ಹೇಗೋ 5 ಹೆಣ್ಮಕ್ಕಳ ಮದುವೆ ಆಯಿತು. ಒಬ್ಬರ ಕತೆಗಿಂತ ಒಬ್ಬರ ಕತೆ ವಿಭಿನ್ನವಾಗಿದೆ ಮತ್ತು ತುಂಬಾ ಶೋಚನೀಯವಾಗಿದೆ. ಹೇಗೆ ಅಂದರೆ, ಮದುವೆ ಮಾಡೋಕ್ಕೂ ಮುಂಚೆ ತಂದೆ ತಾಯಂದಿರು ಜಾಸ್ತಿ ಯೋಚನೆ ಮಾಡ್ತಾರಲ್ಲ, ಈ ಥರದ ಹುಡುಗ ಇರಬೇಕು ಅಥವಾ ಆಸ್ತಿ ಇರಬೇಕು, ಇನ್ನೇನೇನೋ ಆಲೋಚನೆಗಳಿರ್ತಾವಲ್ಲ. ಆದರೆ ಈ ಎಲ್ಲ ಆಲೋಚನೆಗಳನ್ನು ಈ ಹೆಣ್ಣು ಮಕ್ಕಳ ತಂದೆ ತಾಯಿಗಳು ಯೋಚನೆ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಅವರಿಗೆ ವರದಕ್ಷಿಣೆಯಾಗಲಿ ಉಡುಗೊರೆಯಾಗಲಿ ಕೊಟ್ಟು ಮದುವೆ ಮಾಡುವಂಥ ಈ ಶಕ್ತಿ ಮತ್ತು ಆ ಒಂದು ಧೈರ್ಯ ಕೂಡ ಈ ತಂದೆ ತಾಯಂದ್ರಿಗೆ ಇರಲಿಲ್ಲ. ಹಾಗಾಗಿನೇ ಯಾರೇ ಬಂದು ಕೇಳಿದರು, ಆಯಿತು ಕೊಡ್ತೀನಿ, ಮಾಡ್ಕೊಂಡು ಹೋಗಿ, ಹುಡುಗ ಚೆನ್ನಾಗಿದ್ದರೆ ಸಾಕು ಅಂತ, ಹುಡುಗಿ ಚೆನ್ನಾಗಿದ್ದರೆ ಸಾಕು, ಹುಡುಗನು ಒಳ್ಳೆಯವನಾಗಿದ್ದರೆ ಸಾಕು ಅನ್ನೋ ಭರವಸೆಯಲ್ಲಿ ಮದುವೆ ಮಾಡಿಕೊಟ್ರು. ಮದುವೆಯಾಗಿ ಸುಮಾರು 6 ವರ್ಷಗಳಾಗಿತ್ತು. ಇವರ ತಂದೆ ತಾಯಂದರು ಫಸ್ಟು ಕರೋನಾ ಅಂತಂದರೆ 2020ರಲ್ಲಿ ತಂದೆ ತೀರ್ಕೊತಾರೆ, 2021ರಲ್ಲಿ ತಾಯಿ ಕೂಡ ತೀರ್ಕೊತಾರೆ. ತಂದೆ ತಾಯಿ ಇಲ್ಲ, ಆ ಗಂಡ ಮಗ, ಇವರು ಐವರು ಅವರವರ ಗಂಡನ ಮನೆಯಲ್ಲಿದ್ದಾರೆ. ಇದೇ ಹೊತ್ತಲ್ಲಿ 2023ರಲ್ಲಿ, ಅಂದರೆ 22 ಮಧ್ಯ 23, 22 23ರ ಮಧ್ಯದಲ್ಲಿ ಮೂರನೆಯ ಮಗಳಿದ್ಲಲ್ಲ, ಅವಳ ಹೆಸರನ್ನು ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಹೆಸರು ಇರುತ್ತೆ, ಸುಕನ್ಯಾ ಅಂತ ಇಟ್ಕೊಳ್ಳಿ. ಆ ಸುಕನ್ಯನ ಗಂಡ ಕುಡಿದು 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 ಕುಡ್ದು ಸತ್ತೋಗ್ಬಿಡ್ತಾನೆ. ಒಬ್ಬ ಗಂಡು ಮಗ, ಒಂದು ಸಣ್ಣ ಹುಡುಗಿ, ಅಂದರೆ ಸುಮಾರು 4 ವರ್ಷ, 4.5 ವರ್ಷ ಹುಡುಗ, ಒಂದು 2 ವರ್ಷದ ಹುಡುಗಿ. ಇನ್ನು 22 23ರ ಮಧ್ಯದಲ್ಲಿ ತೀರಿಕೊಂಡವನು ಈಕೆಗೆ ತಂದೆ ತಾಯಿ ಇಲ್ಲ, ಯಾರ ಹತ್ರ ಕಷ್ಟ ಹೇಳ್ಕೊಳ್ಬೇಕು ಗೊತ್ತಿಲ್ಲ. ಅವ್ರ ಅಕ್ಕಂದರು, ಇಬ್ಬರು ಅಕ್ಕಂದಿರು, ಒಂದಿಬ್ಬರು ತಂಗಿಯರಿದ್ದಾರೆ. ಅವ್ರದ್ದು ಕೂಡ ಕಷ್ಟ ಅಷ್ಟಕ್ಕಷ್ಟೇ. ಅವ್ರ ಮನೆಗೂ ಹೋಗೋಕ್ಕಾಗಲ್ಲ, ಇರೋಕ್ಕಾಗಲ್ಲ. ಹೆಂಗೋ ಜೀವನ ಮಾಡ್ಕೊಂಡು ಹೋಗೋಣ ಅಂತಂದರೆ ಈ ಸುಕನ್ಯಾ ದೇವಿಯ ಅಂದರೆ ಸುಕನ್ಯಾ ಗಂಡನ ಅಣ್ಣ ತಮ್ಮಂದರು ಇವಳನ್ನು ಕ್ಯಾರೆ ಅನ್ನುವಂಥ ಸ್ಟೇಜಲ್ಲಿ ಕೂಡ ಇಲ್ಲ. ಅವಳಿಗೆ ಊಟಕ್ಕೆ ಅಂದರೆ ಉಡುಗೆ ತೊಡುಗೆಗೂ ಕೂಡ ನಿತ್ಕೃಷ್ಟವಾಗಿ ನೋಡುವಂಥವ್ರು. ಹೇಗೋ ಕೂಲಿನಾಲಿ ಮಾಡಿ ಅಭ್ಯಾಸ ಇರೋ ಈಕೆ ಅವರಿವರ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಹೆಂಗೋ ಜೀವನ ನಡೆಸ್ತಾ ಇರ್ತಾಳೆ. ಜೀವನ ನಡೆಸ್ತಾ ನಡೆಸ್ತಾನೆ ಈ ಮಕ್ಕಳು ಕೂಡ ಬೆಳೀತಾ ಇರ್ತವೆ, ಸ್ಕೂಲ್ಗೂ ಹೋಗ್ತಿರ್ತವೆ. ಈ ಮಗಳು ಕೂಡ ಸ್ಕೂಲ್ಗೆ ಇನ್ನೇನು ಅಂಗನವಾಡಿನೋ ಬಾಲ ವಿದ್ಯಾಮಂದಿರ ಅಂತ ಏನೋ ಅಂಗನವಾಡಿ ಅಥವಾ ಬಾಲವಾಡಿ ಅಂತ ಬರ್ತವಲ್ಲ, ಅಲ್ಲೆಲ್ಲ ಹಾಕ್ಕೊಂಡು ಅವಳು ಕೂಲಿ ನಾಲಿ ಮಾಡ್ತಾ ಮಾಡ್ತಾ ಜೀವನ ಮಾಡ್ತಾ ಇರ್ತಾಳೆ. ಅದ್ಯಾಕೋ ಈ ಕಬ್ಬಿನ ಗದ್ದೆಯ ಹೊಲದ ಮಾಲೀಕರು ಅಂತಿರ್ತಾರಲ್ಲ, ಕಬ್ಬಿನ ತೋಟದ ಮಾಲೀಕರು ಅಥವಾ ಕಬ್ಬಿನ ಗದ್ದೆಯ ಹೊಲದ ಮಾಲೀಕರು, ಆ ಒಂದು ಕಬ್ಬಿನಲ್ಲಿ ಕಳೆ ತೆಗೆಯು ಅಥವಾ ಕಳೆ ಅಂತ ನಮ್ಮಲ್ಲಿ ಅದೆಂಥ ಹುಲ್ಲು ಕಸ ಕೀಳಲಿಕ್ಕೆ ಅಂತ ಹೋಗ್ತಾರೆ. ಆ ಒಂದು ಸ್ಥಿತಿಯಲ್ಲಿ ಆ ಒಂದು ಕೆಲಸಕ್ಕೆ ಹೋದಾಗ ಆ ಒಂದು ಹೊಲದ ಮಾಲೀಕನ ಕೆಟ್ಟ ದೃಷ್ಟಿಗೆ ಈ ಹೆಣ್ಮಗಳು ಬೀಳ್ತಾಳೆ. ತದನಂತರದ ದಿನಗಳಲ್ಲಿ ವಯಸ್ಸು ಹಾಗೆ ಯೌವನ ಎರಡೂ ಸೇರಿಕೊಂಡು ಆಕೆಯ ಮನಸ್ಸನ್ನು ವಿಚಲಿತಗೊಳಿಸ್ತದೆ. ಹಾಗೆ ಹಣದ ಅಭಾವ ಇದ್ದಿದ್ರಿಂದ ಹಣದ ಆಸೆಗೂ ಕೂಡ ಬೀಳ್ತಾಳೆ. ಹಾಗಾಗಿ ತನ್ನನ್ನು ತಾನು ಆ ಕಬ್ಬಿನ ಅಂದರೆ ಆ ಹೊಲದ ಮಾಲೀಕನಿಗೆ ಅರ್ಪಿಸಿಬಿಡ್ತಾಳೆ. ಮಕ್ಕಳ ಬಗ್ಗೆ ಯೋಚನೆ ಕೂಡ ಮಾಡ್ಲಿಕ್ಕೆ ಹೋಗಲಿಲ್ಲ. ವಯಸ್ಸು ಹಾಗೆ ಇತ್ತು, ಮತ್ತು ಅವಳ ಬದುಕಲ್ಲೂ ಕೂಡ ಆ ರೀತಿಯಾದಂಥ ಘಟ್ಟಗಳು ನಡೀತಾ ಇತ್ತು. ಹಾಗಾಗಿನೇ ಆಕೆ ಗಂಡನ ಮನೆಯಲ್ಲಿ ಕೂಡ ಸುಖ ನೆಮ್ಮದಿಯನ್ನು ಕಾಣಲಿಕ್ಕಾಗಲಿಲ್ಲ. ಆಕೆಗೆ ತಿನ್ಲಿಕ್ಕೂ ಉಣ್ಲಿಕ್ಕೂ ಕೂಡ ಅಥವಾ ಉಡುಗೆ ತೊಡುಗೆಗೂ ಕೂಡ ಕಷ್ಟ ಇದ್ದಿದ್ದರಿಂದ ಆಕೆ ಈ ಒಂದು ಆಯ್ಕೆಗೆ ಬಂದ್ಲು, ಅಂದರೆ ಈ ದಾರಿಗೆ ಬಂದ್ಲು. ತದನಂತರದ ದಿನಗಳಲ್ಲಿ ಹೇಗೋ ನಡೀತಾ ಇತ್ತು. ಊರವರ ಕಣ್ಣಿಗೆ ಕೆಟ್ಟವಳಾದ್ಲು, ಮನೆಯವರ ಕಣ್ಣಿಗೆ ಕೂಡ ಕೆಟ್ಟವಳಾದ್ಲು. ಎಷ್ಟು ದಿನ ಅಂತ ಸೆರಗಲ್ಲಿ ಕೆಂಡ ಕಟ್ಕೊಂಡ್ರೆ ಎಷ್ಟು ದಿನ ಅಂತ ಅದು ಹೊಗೆ ಆಡದೇ ಇರುತ್ತೆ. ಹಾಗೆ ಹೊರಗಡೆ ಬಂತು ಸುದ್ದಿಗಳೆಲ್ಲ ಹೊರಗಡೆ ಆಚೆ ಈಚೆ ಆಯಿತು. ಆ ಜಮೀನುದಾರ ಯಾವುದನ್ನು ಕೂಡ ತಲೆಗೆ ಹಾಕೊಳ್ಳಿಲ್ಲ. ಆಕೆಯ ಮೇಲೆ ಎಲ್ಲ ಗೂಬೆಯನ್ನು ಕೂರಿಸ್ತಾನೆ. ಆಮೇಲೆ ಆಕೆಯನ್ನು ಹೊಲದಿಂದ ಆಚೆ ಹಾಕ್ತಾನೆ. ಕೊನೆ ಕೊನೆಗೆ ಆಕೆ ಬಂದು ತನ್ನ ಗಂಡನ ಮನೆಯವರಿಗೂ ಕೂಡ ತಿರಸ್ಕೃತ ಅಂದರೆ ತಿರಸ್ಕಾರಕ್ಕೆ ಒಳಗಾಗಿ ತನ್ನ ಮಕ್ಕಳನ್ನ ಕಟ್ಕೊಂಡು ಬೇರೆ ಒಂದು ಸಣ್ಣ ಮನೆಗೆ ಬಂದು ಅಂದರೆ ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಾ ಇರ್ತಾಳೆ. ಅಲ್ಲಿಗೂ ಕೂಡ ಈ ಜಮೀನ್ದಾರ ಅನ್ನುವಂಥ ಈ ಮನುಷ್ಯ ಬಿಡಲಿಲ್ಲ. ಅಂದರೆ ಈ ಜಮೀನ್ದಾರನಿಗೂ ಕೂಡ ಮದುವೆಯಾಗಿ ಸುಮಾರು 4 ಜನ ಮಕ್ಕಳಿದ್ದಾರೆ. ಅವರು ಎಲ್ಲ ಸಾಮಾನ್ಯ ಅಂತಂದರೆ 10-12 ವರ್ಷದ ಮಕ್ಕಳಿದ್ದಾರೆ. ಅವನಿಗೆ ಅವಳಿಗೂ ಆ ಹುಡುಗಿಗೂ ಅವನಿಗೂ ಕೂಡ ಅಂದಾಜು ಒಂದು 15ರಿಂದ 20 ವರ್ಷದ ಅಂತರ ಇರಬಹುದು. ಅಷ್ಟೊಂದು ವಯಸ್ಸಿನ ಮನುಷ್ಯ ಈ ಒಂದು ಸಣ್ಣ ವಯಸ್ಸಿನ ಹೆಣ್ಣು ಮಗಳು ವಿಧವೆಯ ಮೇಲೆ ಕಣ್ಣು ಹಾಕುವುದು ಅಂತಂದರೆ ಅದು ಸಮಾಜದ, ಈಗ ನೋಡಿ ಸಮಾಜದಲ್ಲಿ ಗಂಡು ಮಕ್ಕಳು ಎಲ್ಲರೂ ಕೂಡ ಕೆಟ್ಟಿದ್ದಾರೆ ಅಂತ ನಾನು ಹೇಳಲ್ಲ. ಆದರೆ ಎಲ್ಲೋ ಅಲ್ಲಿ ಹತ್ತರಲ್ಲಿ 7 ಜನನಾದರೂ ಈ ರೀತಿಯಂಥ ವಿಚಾರಗಳನ್ನು ಹೊಂದಿರಿದವರೇ ಇರ್ತಾರೆ. ಹಾಗಾಗಿ ಈ ಹೆಣ್ಮಗಳನ್ನು ಫೋನ್ ಮಾಡಿ ಮಾತನಾಡಿದಾಗ ತುಂಬಾ ದುಃಖವನ್ನು ತೋಡ್ಕೊಂಡ್ಳು. ದುಃಖ ಅನ್ನೋದಕ್ಕಿಂತ ನೋಡ್ರಿ, ಮನುಷ್ಯನಾದ ಮೇಲೆ ತಪ್ಪು ಮಾಡೋದು ಸಹಜ, ತಿದ್ಕೊಳ್ಳೋದು ಅದು ಅಂದರೆ ತಪ್ಪು ಮಾಡೋದು ಸಹಜ, ತಿದ್ಕೊಂಡು ನಡೆಯೋದು ಧರ್ಮ. ಇವಳು ತಿದ್ಕೊಂಡಿದ್ದಾಳೆ, ಎಲ್ಲವನ್ನು ಬಿಡ್ತಿದ್ದಾಳೆ, ಎಲ್ಲವನ್ನು ಬಿಡ್ತೀನಿ ಅಂತ ಹೇಳ್ತಾರೆ. ಮತ್ತು ಮಕ್ಕಳಿಗೋಸ್ಕರ ನಾನು ಇನ್ಮೇಲೆ ಏನು ಬೇಕಾದರೂ ಮಾಡ್ತೀನಿ, ಆದರೆ ಇಲ್ಲಿಂದ ನಾನು ಈ ಬಂಧನದಿಂದ ಹೊರಗಡೆ ಬರಬೇಕಾಗಿದೆ, ಏನು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೇಳಿದರು. ಅದಕ್ಕೆ ಸಾಮಾನ್ಯವಾಗಿ ಹೆಣ್ಮಕ್ಳು ಎಡವಿದ್ರೆ ಆ ಎಡವಿದ ಜಾಗದಿಂದ ತಪ್ಪಿಸಿಕೊಂಡು ಬರುವಂಥ ಮಾರ್ಗಗಳಿದ್ದಾವಲ್ಲ, ಬಹಳ ಬಹಳ ಶೋಚನೀಯವಾಗಿರ್ತವೆ. ಯಾಕಂತಂದರೆ ಒಂದು, ತಮ್ಮ ಜುಟ್ಟು ಜನಿವಾರಗಳನ್ನೆಲ್ಲ ಆ ಪರಪುರುಷನ ಕೈಯಲ್ಲಿ ಕೊಟ್ಟಿರ್ತಾರೆ. ಹಲವಾರು ಖಾಸಗಿ ಸ್ಥಳಗಳಲ್ಲಿರುವಂಥದ್ದು, ಖಾಸಗಿಯಾಗಿರುವಂಥ ಕೆಲ ವಿಚಾರಗಳು ಕೂಡ ಅವರ ಬಳಿ ಇರ್ತದೆ. ಹಾಗಾಗಿ ಇವರು ಭಯದಿಂದ ಇರ್ತಾರೆ, ಇವರು ಬಿಟ್ಟು ಬರ್ಲಿಕ್ಕಾಗಲ್ಲ. ಯಾಕೆಂದರೆ ದೇಹ ನೋಡಿದ ಸುಖ ನೋಡಿ, ಮನಸ್ಸು ಏನೇನೋ ಹೇಳ್ಬೋದು. ಮನುಷ್ಯ ಸಿದ್ಧಾಂತಗಳನ್ನು ಓದಿ ಆಮೇಲೆ ಷಡ್ಯಂತ್ರ ಕೂಡ ಮಾಡಬಹುದು, ಅಥವಾ ವೇದಾಂತ ನೋಡಿ ವೇದನೆಯನ್ನು ಕೂಡ ಅನುಭವಿಸಬಹುದು. ಬುದ್ಧಿಗೆಲ್ಲ ಎಲ್ಲವೂ ಗೊತ್ತು, ಬುದ್ಧಿ ಎಲ್ಲವನ್ನೂ ಓದಿದೆ, ಸಿದ್ಧಾಂತವನ್ನು ಓದಿದೆ, ವೇದಾಂತವನ್ನು ಓದಿದೆ. ಸಿದ್ಧಾಂತ ಓದಿ ಷಡ್ಯಂತ್ರ ಮಾಡಿದ್ರಲ್ಲಿ ಏನು ತಪ್ಪಿಲ್ಲ, ವೇದಾಂತ ಓದಿ ವೇದನೆಯನ್ನು ಅನುಭವಿಸೋದ್ರಲ್ಲೂ ಕೂಡ ಯಾವ ತಪ್ಪಿಲ್ಲ. ಯಾಕಂತಂದರೆ ವೇದಾಂತಕ್ಕೂ ಸಿದ್ಧಾಂತಕ್ಕೂ ಬಹಳ ಬಹಳ ಅಜಗಜಾಂತರ ವ್ಯತ್ಯಾಸ ಇದ್ದಾವೆ. ಎಲ್ಲವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀನಿ ಅಂತಂದರೆ ಅದಕ್ಕೆ ಅದೇ ಗಟ್ಸಿರ್ಬೇಕು, ಅಂತಂದರೆ ಮನಸ್ಸು ಸದೃಢವಾಗಿರಬೇಕು. ಚಂಚಲ ಮನಸ್ಸಿದ್ರೆ ಆಗ್ಲಿಕ್ಕಿಲ್ಲ. ಹಾಗಾಗಿನೇ ನಾನು ಹೇಳಿದ್ದು, ಮೊದಲು ಆ ಊರನ್ನ ಬಿಡು. ನಿನ್ನವ್ರು ಇಲ್ಲ ಅಂದಮೇಲೆ ಆಸ್ತಿ ಮುಂದೆ ಬರುತ್ತೆ, ಎಲ್ಲೋಗುತ್ತೆ ಆಸ್ತಿ, ಇಂದಲ್ಲ ನಾಳೆ ಬರುತ್ತೆ. ಆ ಊರು ಬಿಡು. ಊರು ಬಿಟ್ಟು ಇನ್ಯಾವುದೋ ದೂರದ ಊರಲ್ಲಿ ಒಂದು ನೋಡಮ್ಮ, ನೋಡಿ, ಅವರಿಗೆ ಈಗ ತಂದೆ ತಾಯಿನೂ ಇಲ್ಲ, ಗಂಡನ ಮನೆಯಲ್ಲಿ ನಿತ್ಕೃಷ್ಟವಾಗಿ ಕಾಣ್ತಾ ಇದ್ದಾರೆ ಅಂತಂದರೆ ಅವರ ಮನೆಯ ಸವಾಸಕ್ಕೆ ದುಡ್ಕೊಂಡು ತಿಂತೀನಿ ಅಂದರೆ ಕೂಲಿ ನಾಲಿ ಮಾಡಿ ಜೀವನ ಮಾಡ್ತೀನಿ ಅನ್ನುವಂಥ ಶಕ್ತಿ ಅವರ ಬಳಿ ಇದ್ದಾಗ, ಅದೇ ಊರಲ್ಲಿದ್ದು ಆ ಗಿಡುಗ ಅಥವಾ ಅಂದರೆ ಗಿಡುಗ ಅಥವಾ ಹದ್ದಿನ ಕಣ್ಣಿಗೆ ಯಾಕೆ ಬೀಳಬೇಕು, ಹದ್ದಿಗೆ ಯಾಕೆ ಆಹಾರ ಆಗಬೇಕು? ತಮ್ಮನ್ನು ತಾವು ಹತೋಟಿಯಲ್ಲಿ ಇಟ್ಕೊಂಡು ಜೀವನ ಮಾಡ್ತೀನಿ ಅನ್ನುವಂಥ ಧೈರ್ಯ ಅವಳಲ್ಲಿದ್ದರೆ ಜೀವನ ಮಾಡೋದಕ್ಕೆ ಊರ ಯಾವುದಾದ್ರೇನು, ಬೇರೆ ಊರಾದ್ರೂ ಆಗುತ್ತಲ್ಲ. ಮೊದಲನೇದ್ದು ತಪ್ಪು ಅಂತಂದರೆ ವಿಚಾರ ಮಾಡದೆ ಇನ್ನೊಬ್ಬರ ಸಲುಗೆಗೆ ನಮ್ಮನ್ನು ನಾವು ಪಾತ್ರ ವಹಿಸಿಕೊಳ್ಳುವಂಥದ್ದು. ಯಾವಾಗಲೂ ಬೆಂಕಿಯಂತೆ ನಾವು ವರ್ತಿಸಿದ್ರೆ ಯಾರೂ ಕೂಡ ಹತ್ರ ಬರಲಿಕ್ಕಿಲ್ಲ. ನಾವು ಕೋಮಲ ಮನುಷ್ಯನವರು ಅಥವಾ ಅದನ್ನು ಮುಟ್ಟೋದ್ರಿಂದ ನಮಗೆ ಆಹ್ಲಾದ ಸಿಗುತ್ತೆ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಬರೋರಿಗೆಲ್ಲ ನಾವು ಬೆಂಕಿ ರೀತಿ ವರ್ತಿಸದೆ, ಅಂದರೆ ಹತ್ತಿ ಥರ ನಾವು ಮೃದುವಾಗಿದ್ದರೆ ಯಾರಾದರೂ ಬರ್ತಾರೆ. ಅದು ಕಾಮನ್ ಫ್ಯಾಕ್ಟ್. ಅದು ಎಲ್ಲರೂ ಯೋಚನೆ ಮಾಡೋದೇ ಅದೇ ರೀತಿಯಾದಂಥ ಯೋಚನೆಗಳಿರ್ತವೆ. ಹಾಗಾಗಿ ಆ ಹೆಣ್ಮಕ್ಳಿಗೆ ಹೇಳುವಂಥದ್ದು ಏನು ಅಂತಂದರೆ, ಊರನ್ನ ಬಿಡಬೇಕು. ಊರನ್ನ ಬಿಟ್ಟು ಪರ ಊರು ಅಂದರೆ ಅಲ್ಲಿಂದ ಬಿಟ್ಟು ಬೇರೆ ಕಡೆ ಬನ್ನಿ. ಎಲ್ಲ ಕಡೆ ಹೋದಲ್ಲೆಲ್ಲ ನೋಡಿ, ಅಂದರೆ ಒಂಟಿಯಾಗಿದ್ದರೆ ನಮ್ಮ ನೆರಳು ಕೂಡ ನಮ್ಮನ್ನು ಹೆದರಿಸ್ತದೆ. ಇನ್ನು ಮನುಷ್ಯರನ್ನ ಬಿಡಿ, ಹಾಗಿದ್ದ ಮೇಲೆ ಒಂಟಿಯಾಗಿ ಜೀವನ ಮಾಡ್ತೀನಿ ಅಂತಂದರೆ ನಿಮ್ಮ ಒಂದು ಮನಸ್ಥಿತಿ ಮತ್ತು ನಿಮ್ಮ ಒಂದು ಯೋಚನೆಗಳು, ನಿಮ್ಮ ಥಾಟ್ ಪ್ರೊಸೆಸ್ಗಳು ನಿಮ್ಮ ಹತೋಟಿಯಲ್ಲಿರಬೇಕು, ಸದೃಢವಾಗಿರಬೇಕು. ಮತ್ತು ಕಬ್ಬಿಣದ ಕಡಲೆ ಅಂತಿರಬೇಕು ಅಥವಾ ಕಬ್ಬಿಣದಂತೆ ಗಟ್ಟಿಮುಟ್ಟಾಗಿರಬೇಕು. ಯಾರು ಬಂದರೂ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ಮಕ್ಕಳ ಭವಿಷ್ಯವನ್ನು ಯೋಚನೆ ಮಾಡ್ತಾ ಮಾಡ್ತಾ ಜೀವನ ಮಾಡಬೇಕಾಗ್ತದೆ. ದುಡಿಲಿಕ್ಕೇನೋ 1000 ಬಂದರೂ ಪರವಾಗಿಲ್ಲ, ದಿನಕ್ಕೆ 200 ದುಡಿದ್ರೂ ತಮ್ಮ ತಮ್ಮ ಜೀವನವನ್ನು ನಡೆಸ್ಕೊಳ್ಬೋದು. ಯಾವುದು ಮಕ್ಕಳನ್ನು ಉತ್ಕೃಷ್ಟವಾದಂಥ ಆಂಗ್ಲ ಮಾಧ್ಯಮದಲ್ಲಿ ಓದಿಸ್ಬೇಕು, ಅದು ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಓದಿಸ್ಬೇಕು ಅಂತ ಏನಿಲ್ಲ. ಕನ್ನಡ ಮಾಧ್ಯಮದಲ್ಲಿ ಓದಿ ತಮ್ಮ ಹೊಟ್ಟೆ ಕಟ್ಕೊಂಡವರು ಅಥವಾ ತಮ್ಮ ಬದುಕನ್ನು ನಡೆಸ್ತಾ ಇರೋರು ಎಷ್ಟು ಜನ ಇಲ್ಲ. ಅವ್ರಿಗೆ ಹೇಳಿರುವಂಥದ್ದಿಷ್ಟೇ, ಊರನ್ನು ಬಿಡಬೇಕು, ಊರನ್ನು ಬಿಟ್ಟು ಬಂದು ಬೇರೆ ಕಡೆ ಜೀವನ ಮಾಡಬೇಕು. ಬೇರೆ ಕಡೆ ಜೀವನ ಮಾಡಬೇಕು ಅಂತಂದರೆ ಮತ್ತೆ ಊರು ಹೊಸ್ತಾದ್ರೇನು ಮನಸ್ಸು ಹಳತಾಗಿರ್ತದೆ, ಮತ್ತು ನಿಮಗೆ ನೋವುಗಳು ನೆನಪಲ್ಲಿರ್ತವೆ. ಹಾಗಾಗಿ ಯಾವ ಊರಿಗೆ ಬಂದರೂ ತಮ್ಮನ್ನು ಮೈ ಮರೆಯೋ ಹಾಗಿಲ್ಲ. ಮತ್ತು ನೀವು ಮೈ ಮರೆತು ಮತ್ತೆ ಕೆಟ್ಟ ದಾರಿಗಳನ್ನು ತುಳಿಯೋ ಹಾಗಿಲ್ಲ, ಮನಸ್ಸು ವಿಚಲಿತಗೊಳಿಸೋ ಹಾಗಿಲ್ಲ. ಮನಸ್ಸು ಸದೃಢವಾಗಿರಬೇಕು, ಯೋಚನೆ ಮಾಡಬೇಕು. ಕರ್ಮ ಫಲಗಳನ್ನು ನಿಮ್ಮ ನಿಮ್ಮ ಕರ್ಮಗಳನ್ನು ಬಿಟ್ಬಿಡಿ. ಈಗ ಯೋಚನೆ ಮಾಡಿ ಫಲ ಇಲ್ಲ. ಯಾವ ಕರ್ಮ ನನ್ನನ್ನು ಏನು ರೀತಿ ಕಾಡುತ್ತೋ ಅಥವಾ ಯಾವ ಕರ್ಮ ನನಗೆ ಯಾವ ರೀತಿ ಕುಕ್ಕುತ್ತೋ ಅಂತ ಈಗ ಯೋಚನೆ. ನಿಮ್ಮ ಕರ್ಮಗಳು ನಿಮಗೆ ಗೊತ್ತಿಲ್ಲ, ಯಾವುದನ್ನು ಮಾಡಿದ್ದೀರಿ ಯಾವುದನ್ನು ಮಾಡಲಿಲ್ವೋ, ಅಥವಾ ನಿಮ್ಮ ತಪ್ಪಿನಿಂದ ಆಗಿದ್ದೋ ಅಥವಾ ಪರರ ತಪ್ಪಿನಿಂದ ಆಗಿದ್ದೋ ಅಥವಾ ನಿಮ್ಮದು ಕೆಲ ಜಾರಿಕೊಳ್ಳುವಂಥ ಅಥವಾ ನೀವು ಎಡವಿದ್ದೀರೋ ಅನ್ನೋದು ನಿಮಗೆ ಗೊತ್ತಿಲ್ಲ. ಅದರ ಬಗ್ಗೆ ನಾವೇನೋ ಪ್ರಶ್ನೆ ಮಾಡಿದರೆ ಅದು ನೀವು ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಅವರ ಬಗ್ಗೆ ಅಂದರೆ ಅವುಗಳ ಬಗ್ಗೆ ನಾವು ಕೇಳಿದಾಗ ನಿಮ್ಮನ್ನು ನೀವು ಅಂದರೆ ಒಳ್ಳೆ ರೀತಿ ಬಿಂಬಿಸುವಲ್ಲೇ ನೀವು ವ್ಯರ್ಥರಾಗಿರ್ತೀರಿ, ಅಥವಾ ಕೆಟ್ಟದಾಗಂತೂ ನೀವು ನಿಮ್ಮನ್ನು ನೀವು ಬಿಂಬಿಸ್ಕೊಳ್ಳೋದಿಲ್ಲ. ನಿಮ್ಮ ತಪ್ಪಿದ್ರೂ ಕೂಡ ನೀವು ಮುಚ್ಚಿ ಹಾಕ್ತೀರ. ಹಾಗಾಗಿ ಕರ್ಮದ ಬಗ್ಗೆ ಯೋಚನೆ ಮಾಡಿ ಫಲ ಇಲ್ಲ. ಒಳಿತೋ ಕೆಡಕು ಆಗಿದೆ, ಆಗು ಹೋಗಿದೆ, ಬಿಟ್ಟುಬಿಡಿ. ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯದಾಗ್ತದೆ, ಯೋಚನೆ ಮಾಡಬೇಡಿ ಅಂತ ಹೇಳಿ ಆಯಿತು. ತದನಂತರದಲ್ಲಿ ಈಗ ಅವರು ಊರನ್ನು ಬಿಡಲಿಕ್ಕೆ ಸಿದ್ಧರಾಗಿದ್ದಾರೆ. ನೋಡೋಣ ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಹೋಗಿದ ತಕ್ಷಣ ಆವಾಗವಾಗ ಫಾಲೋ ಅಪ್ ಮಾಡ್ತಾ ಇರಬೇಕಾಗ್ತದೆ. ಯಾಕಂತಂದರೆ ಒಬ್ಬಳೇ ಹೆಣ್ಣು ಮಗಳಲ್ವ, ಜೀವನ ನೋಡಿ. ಆ ಹೆಣ್ಣು ಮಕ್ಕಳ ಜೀವನ ಹೇಗಂತಂದರೆ ಬಾಳೆ ಎಲೆ ಇದ್ದಂಗೆ, ಊಟ ಮಾಡಲಿಕ್ಕೆ ಬರ್ತದೆ, ಆದರೆ ಅದು ಮುಳ್ಳು ಮೇಲೆ ಬಿದ್ದರು ಮುಳ್ಳು ಅದ್ರ ಮೇಲೆ ಬಿದ್ದರು ಎರಡೂ ಒಂದೇ, ಹರಿಯೋದು ಹರಿಯೋದು ಬಾಳೆ ಎಲೆನೇ. ಜೀವನ ಇಲ್ಲಿ ವ್ಯರ್ಥವಾಗುವಂಥದ್ದು ಹೆಣ್ಣಿನ ಜೀವನವೇ ವ್ಯರ್ಥ ಆಗಬೇಕು. ಗಂಡು ಮಕ್ಕಳು ಹರಿಯೋ ನೀರಿದ್ದಂಗೆ, ಈ ಊರು ನಾಳೆ ಇನ್ನೊಂದು ಊರು ಮತ್ತೊಂದು ಊರು, ಕೊನೆಗೊಂದಿನ ಸಮುದ್ರ ಸೇರ್ಕೊಳ್ತವೆ. ಈ ಕೆರೆ ಇದ್ದ ಹಾಗೆ ಅದನ್ನು ಕಲುಷಿತಗೊಳಿಸ್ಬಿಟ್ರೆ, ಹೆಣ್ಮಕ್ಳ ಜೀವನ ಕೆರೆ ಇದ್ದ ಹಾಗೆ ಅದನ್ನು ಕಲುಷಿತಗೊಳಿಸ್ಬಿಟ್ರೆ ಕುಡಿಲಿಕ್ಕೂ ಯೋಗ್ಯ ಅಲ್ಲ, ಬಳಸೋದಕ್ಕೆ ಯೋಗ್ಯ ಅಲ್ಲ, ಕೆಟ್ಟ ದೃಷ್ಟಿಯಿಂದನೇ ಬಿಂಬಿತವಾಗ್ತದೆ. ಹಾಗಾಗಿ ನಿಮ್ಮ ಇದೇ ಯಾಕೆಂತಂದರೆ ಇದುವರೆಗೂ ನಾನು ಎಲ್ಲಿ ನಂಬರ್ಗಳನ್ನು ಪಬ್ಲಿಕ್ ಮಾಡಿರಲಿಲ್ಲ. ನಿಮಗೆ ಯಾರಿಗಾದರೂ ಮಾತನಾಡಬೇಕು ಅಂತ ಅನಿಸಿದರೆ ಅಥವಾ ಏನಾದರೂ ನಿಮ್ಮ ನೋವುಗಳನ್ನು ಹೇಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದರೆ ಅಥವಾ ಅನಿಸಿದರೆ ಖಂಡಿತವಾಗ್ಲೂ ಫೋನ್ ಮಾಡಿ. ಈ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಧಾರಾಳವಾಗಿ ಫೋನ್ ಮಾಡಿ.
ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ. ಸಂಜೆ ಮೇಲೆ ನಾನು ಫ್ರೀ ಇರಲ್ಲ, ಕೆಲಸದ ಮೇಲೆ ಇರ್ತೀನಿ. ಬೆಳಗ್ಗೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಎನಿ ಟೈಮ್ ಫೋನ್ ಮಾಡಿ ಮಾತನಾಡ್ಬೋದು, ಮಾತನಾಡಿ, ತೊಂದರೆ ಇಲ್ಲ. ಇದಾಗಿತ್ತು ಇವತ್ತಿನ ವಿಷಯ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ವಂದೇ ಭಾರತ ಮಾತರಂ.